ಬೇಸಿಗೆಯಲ್ಲಿ ಕುಡಿಯುವ ನೀರಿನ ಸಮಸ್ಯೆಯಾದರೆ ಅಧಿಕಾರಿಗಳೇ ಹೊಣೆ ಶಾಸಕ ಅಶೋಕ್ ಪಟಣ್ ಎಚ್ಚರಿಕೆ ಬರಗಾಲದ ಹಿನ್ನೆಲೆಯಲ್ಲಿ ತಾಲೂಕಿನಲ್ಲಿ ಕುಡಿಯುವ ನೀರಿನ ಸಮಸ್ಯೆಯಾಗದಂತೆ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕು ಉದಾಸೀನ ಮಾಡಿದಲ್ಲಿ ಸಂಬಂಧಿಸಿದ ಅಧಿಕಾರಿಗಳನ್ನೇ ಹೊಣೆಗಾರರನ್ನಾಗಿ ಮಾಡಿ ಕ್ರಮ ಜರುಗಿಸಬೇಕಾಗುತ್ತದೆ ಎಂದು ವಿಧಾನಸಭೆಯ ಮುಖ್ಯ ಸಚೇತಕ ಶಾಸಕ ಅಶೋಕ್ ಪಠಣ್ ಎಚ್ಚರಿಕೆ ನೀಡಿದರು ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದ ತಾಲೂಕು ಪಂಚಾಯತ್ ಸಭಾಭವನದಲ್ಲಿ ಗುರುವಾರ ತಾಲೂಕು ಟಾಸ್ಕ್ ಫೋರ್ಸ್ ಸಭೆಯಲ್ಲಿ ಮಾತನಾಡಿದ ಅವರು ಬೇಸಿಗೆಯ ಇಲ್ಲಿ ತಾಲೂಕಿನ ಕೆಲವು ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಆಗಬಹುದು ಯಾವ ಗ್ರಾಮದಲ್ಲಿ ಸಮಸ್ಯೆ ಆಗುತ್ತದೆ ಎಂದು ಗಮನಿಸಿ ಸೂಕ್ತ ಪರಿಹಾರ ನೀರಿನ ವ್ಯವಸ್ಥೆ ಮಾಡಿಕೊಳ್ಬೇಕೆಂದು ಅಧಿಕಾರಿಗಳಿಗೆ ಸೂಚಿಸಿದರು ಕುಡಿಯುವ ನೀರು ಕೊರತೆಯಾಗುವಂತೆ ಹಾಗೂ ಜಾನುವಾರುಗಳಿಗೆ ಸಮಸ್ಯೆ ಬಗೆಹರಿಸಬೇಕು ಕುಡಿಯುವ ನೀರಿನ ಸಮಸ್ಯೆ ಆಗುವ ಗ್ರಾಮಗಳ ಅಕ್ಕಪಕ್ಕದ ರೈತರ ಬಲವೊಳಿಸಿ ಬೋರ್ವೆಲ್ ನೀರು ಪಡೆಯಬೇಕು ನೀರು ಪೂರೈಸಿದ ರೈತರಿಗೆ ಸರ್ಕಾರದಿಂದ ಸಹಾಯಧನ ನೀಡಲಾಗುವುದು ಅಗತ್ಯ ಇರುವ ಕಡೆ ಬೋರ್ವೆಲ್ ಕೊರೆಸಿ ನೀರು ಪೂರೈಸುವ ಕೆಲಸ ಮಾಡಬೇಕೆಂದು ತಿಳಿಸಿದರು ಪಟ್ಟಣ ಪುರಸಭೆ ವ್ಯಾಪ್ತಿಯಲ್ಲಿ ಇಪ್ಪತ್ತೇಳು ವಾರ್ಡ್ಗಳ ಪೈಕಿ ಶ್ರೀಪತಿ ನಗರ ಭಾಗ್ಯನಗರ ಆಂಜನೇಯ ನಗರ ಸೇರಿದಂತೆ ನಾಲ್ಕು ವಾರ್ಡ್ಗಳಲ್ಲಿ ನೀರಿನ ಸಮಸ್ಯೆ ಇದೆ ಉಳಿದೆಲ್ಲ ವಾರ್ಡ್ಗಳಲ್ಲಿ ಟ್ವೆಂಟಿ ಫೋರ್ ನೀರಿನ ಸಂಪರ್ಕ ಇರುವುದರಿಂದ ಸಮಸ್ಯೆ ಇಲ್ಲ ತಕ್ಷಣ ನಾಲ್ಕು ವಾರ್ಡ್ಗಳಿಗೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರಿನ ಸಂಪರ್ಕ ಕಲ್ಪಿಸಬೇಕೆಂದು ಮುಖ್ಯಾಧಿಕಾರಿಗಳಿಗೆ ಸೂಚಿಸಿದರು ತಹಶೀಲ್ದಾರ್ ಸುರೇಶ್ ಚೋಲಾರ್ ಮಾತನಾಡಿ ಈಗಾಗಲೇ ರಾಮದೂರ್ ತಾಲೂಕಿನಲ್ಲಿ ಅರವತ್ತು ಗ್ರಾಮಗಳಿಗೆ ಭೇಟಿ ನೀಡಿ ಮಾಹಿತಿ ಪಡೆಯಲಾಗಿದೆ ಎಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದೆಯೋ ಅಲ್ಲಿ ರೈತರಿಂದ ಬೋರ್ವೆಲ್ ಮೂಲಕ ಜನರಿಗೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನೀರು ತೆಗೆದುಕೊಳ್ಬೇಕು ಈ ಹಿನ್ನೆಲೆಯಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಅಧ್ಯಕ್ಷರನ್ನ ಒಳಗೊಂಡು ಒಂದು ಸಮಿತಿಯನ್ನ ಮಾಡಿಕೊಂಡು ಶೀಘ್ರದಲ್ಲೇ ಕ್ರಮ ಜರುಗಿಸಬೇಕೆಂದು ತಿಳಿಸಿದರು ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಬಸವರಾಜ್ ಐನಾಪುರ್ ಮಾತನಾಡಿ ದಿನಗಳಲ್ಲಿ ಮಕ್ಕಳಿಗೆ ಮಧ್ಯಾಹ್ನದ ಬಿಸಿ ಊಟ ನೀಡಲು ಸರ್ಕಾರ ನಿರ್ಧಾರ ಮಾಡಿದೆ ಅಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಆಗದಂತೆ ಅಧಿಕಾರಿಗಳು ನೋಡಿಕೊಳ್ಳಬೇಕು ಎಂದು ಹೇಳಿದರು ಈ ಸಂದರ್ಭದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಗ್ರಾಮ ಲೆಕ್ಕ ಹಳ್ಳಿಗಳಿಗೆ ಮೀಟ್ ಮಾಡಿ ಅವರಿಗೆ ಸಮಾಧಾನ ಮಾಡಿ ನಾವು ಸಹಾಯ ಮಾಡಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ನೀವು ಉದಾಸೀನ ಮಾಡಿದ್ರೆ ನಿಮಗೂ ಕೆಟ್ಟ ಹೆಸರು ನಮಗೂ ಕೆಟ್ಟ ಹೆಸರು ಬರ್ತದೆ ವಿಶೇಷವಾಗಿ ಒಳಗೆ ಮೊದ್ಲು ಕೂಡ ಬರಗಾಲ ಬಂದಾಗ ನಿಮಗೆಲ್ಲ ಗೊತ್ತಿರಬೇಕು ಬಹಳ ಹಾಕಾರ ಪರಿಸ್ಥಿತಿ ಇತ್ತು ಈಗ

ನೀವು ಆದಷ್ಟು ಟ್ಯಾಂಕರ್ ಅವೈಡ್ ಮಾಡಿ ಯಾಕೆಂದರೆ ಟ್ಯಾಂಕರ್ ಅವಾಯ್ಡ್ ಮಾಡಿದ್ರೆ ದೊಡ್ಡ ಜಾಸ್ತಿ ಆಗ್ತದೆ ಇಪ್ಪತ್ತೈದು ಲಕ್ಷ ಕೊಟ್ಟು ನೀವು ಒಟ್ಟಿಗೆ ಬಿಟ್ಟರೆಬಿಟ್ಟು ಮಾಡೋದು ಅದರಿಂದ ಆದಷ್ಟು ಟ್ಯಾಂಕರ್ ಅವಾಯ್ಡ್ ಮಾಡಿ ಡೈರೆಕ್ಟಾಗಿ ನೀವು ರೈತರು ಇದರಿಂದ ನೀರು ತಗೊಳ್ಳೋಕ್ಕೆ ಆದ್ಯತೆ ಕೊಡುವಂತ ಹೇಳಿದ್ದಾನು ನಿಮಗೆಲ್ಲ ಕೇಳಿ ಮಾಡ್ತೀನಿ ಆಮೇಲೆ ನೀವು ಇವೆಲ್ಲ ರೆಡಿ ಮಾಡಿ ಇಟ್ಕೊಂಡಿರಿ ಅಷ್ಟೇ ಪಶು ಸಂಭಾವನೆ ಇಲಾಖೆ ನಿಯಮ್ ಅದೆಲ್ಲ ಏನಕ್ಕೆ ಅಗ್ರಿ ಮಾಡಿಕೊಟ್ಟ ನನ್ನ ಪ್ರಕಾರ ಅಷ್ಟೇನು ನಾವು ತೊಂದರೆ ಬರಲ್ಲ ಅಂತ ನನ್ನ ಅನಿಸಿಕೆ ಈ ನೋಡಿದ್ರೆ ಕುಡಿಯ ನೀರು ಒಂದೇ ಕುಡಿಯ ನೀರು ಒಂದು ಎಲ್ಲ ಪ್ರಾಬ್ಲಮ್ ಆಗುತ್ತೆ ಅದೇ ಮುಖ್ಯವಾಗಿರೋದು ಆದ್ದರಿಂದ ನೀವೆಲ್ಲರೂ ಆದಷ್ಟು ಕುಡಿಯ ನೀರು ಮಾತ್ರ ಎಲ್ಲ ಮಾತ್ರ ಮುಖಾಂತರ ಅದರಷ್ಟು ಏನು ತೊಂದರೆ ನೋಡ್ಕೊಳ್ಳುವಂತ ಹೇಳದಿರ್ಬೋದು ಅವರಿಗೆ ಎಲ್ಲರ ಅಕಸ್ಮಾತ್ ವೀಡಿಯೋಗಳಲ್ಲಿ ಉದಾಸಿನ ಮಾಡಿ ಅವರೆಲ್ಲ ಅಮೌಂಟ್ ಮಾಡಿದ್ರೆ ನಮ್ಮಲ್ಲಿ ಮ್ಯಾಕ್ ತಗೋಕಾಗ್ತದೆ ನಾನು ಅವ್ರಿಗೂ ಹೊರಗೆ ಕಂಪ್ಲೇಂಟು ನನ್ನ ಹೊರಗಡೆ ಬಿಡೋದು ಬಿಟ್ಕೊಬಿಡಿ ನೀವು ನೀವು ಅಲ್ಲೇ ಕೂತ್ಕೊಂಡು ಸಾರ್ ಮಾಡಿಕೊಂಡ್ರೆ ಬಹಳ ಒಳ್ಳೆಯದಂತ ನನಗೆ ಅನಿಸುತ್ತೆ ಅದರಿಂದ ತಾವೆಲ್ಲ ಬೇಸಿಗೆ ಆದಷ್ಟು ನಾವುದಾಗಿ ಅವಾಗ ಜನರಿಗೆ ಅದರಿಂದ ತಾವೆಲ್ಲ ಕಮಾಡಬೇಕು ಕೆಲಸ ಮಾಡಿ ಅಂತ ನಾನು ಕೇಳ್ಕೊತೇನೆ